ಶಿವಸೇನೆ ಉದ್ಧವ್ ಠಾಕ್ರೆ ಬಣದವರು ಕನ್ನಡಿಗರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಶಿವಸೇನೆ ಉದ್ಧವ್ ಠಾಕ್ರೆ ಬಣದವರು ಚುನಾವಣೆ ಸೋತಿದ್ದಾರೆ ಅವರು.
ನೋಡ್ರಿ, ಇದನ್ನೆಲ್ಲ ನೋಡಿಕೊಂಡಿತ್ತು ಕನ್ನಡಿಗರೇನು ಕೈಗೆ ಬಳೆನ ತೊಟ್ಕೊಂಡಿಲ್ಲ. ಅದ್ರ ಅಪ್ಪನಂಗೆ ಮಾಡ್ತಕ್ಕಂಥ ತಾಕತ್ತು ನಮ್ಮ ಕನ್ನಡಿಗರಿಗೂ ಇದೆ, ನಮ್ಮ ಕನ್ನಡ ಪರ ಸಂಘಟನೆಗಳಿಗೂ ಇದೆ, ನಮ್ಮೆಲ್ಲರಿಗೂ ಕೂಡ ಇದೆ. ಆದರೆ ಒಂದು ಈ ರೀತಿ ವಾತಾವರಣ ಹಾಳು ಮಾಡಿ ತಮ್ಮ ಒಂದು ಬೇಳೆನ ಬೇಯಿಸ್ಕೊಳ್ತಕ್ಕಂಥ ಷಡ್ಯಂತ್ರ ಪ್ರಯತ್ನ ಮಾಡ್ತಿದ್ರೆ ಇದು ಸರಿಯಲ್ಲ. ಮಹಾರಾಷ್ಟ್ರದಲ್ಲಾಗಲಿ ಮತ್ತು ಕರ್ನಾಟಕದಲ್ಲಾಗಲಿ ಇವತ್ತು ಎರಡೂ ಸರ್ಕಾರಗಳು ಕೂಡ ಇವತ್ತು ಜವಾಬ್ದಾರಿಯುತವಾಗಿ ಇದು ಹತೋಟಿಗೆ ತರ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ.
ಅಲ್ಲ, ಸರ್ಕಾರ ದೃಢ ನಿರ್ಧಾರ ತೆಗೆದುಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಇದೆಯಾ? ಮತ್ತೆ ಈ ವಿಚಾರದಲ್ಲೂ ರಾಜಕಾರಣ ಆಗ್ಬೇಕಾ ಅಥವಾ ಹೇಗೆ ಅಂತೇಳಿ?
ಕನ್ನಡಿಗರ ವಿಚಾರದಲ್ಲಿ ಈ ಬಂಡ ಸರ್ಕಾರ ರಾಜಕಾರಣ ಮಾಡುತ್ತೆ ಅಂತ ನನಗೇನು ಅನಿಸೋದಿಲ್ಲ. ಆದರೆ ಕನ್ನಡಿಗರ ಒಂದು ಅಪೇಕ್ಷೆ ಇದೆ, ರಾಜ್ಯ ಸರ್ಕಾರ ಭಾಳ ಗಟ್ಟಿಯಾಗಿ ನಿರ್ದಾಕ್ಷಿಣ್ಯವಾಗಿ ಈ ಪುಂಡರ ವಿರುದ್ಧ ಏನು ಕನ್ನಡಿಗರ ಭಾವನೆಗೆ ಧಕ್ಕೆ ತರ್ತಾ ಇದ್ದಾರೆ, ಅವರ ವಿರುದ್ಧ ಒಂದು ನಿರ್ದಾಕ್ಷಿಣ್ಯವಾಗಿ ಕ್ರಮನ ಕೈಗೊಳ್ಳಬೇಕು.
ಬೆಳಗಾವಿ.